ನಮಸ್ಕಾರ ಎಲ್ಲರಿಗೂ, ನಮ್ಮ ಲೈಫ್ ಸೆಕ್ಯೂರರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು CIBIL ಸ್ಕೋರ್ ಎಂದರೆ ಏನು, CIBIL ಸ್ಕೋರನ್ನು ಹೇಗೆ ಇಂಪ್ರೂವ್ ಮಾಡುವುದು, CIBIL ಸ್ಕೋರ್ ಕಡಿಮೆ ಯಾಕೆ ಆಗುತ್ತದೆ, CIBIL ಸ್ಕೋರ್ ಕಡಿಮೆ ಆದರೆ ಏನೆಲ್ಲ ತೊಂದರೆ ಆಗುತ್ತದೆ ಎಂದು ತಿಳಿಯೋಣ. ತುಂಬ ಇಂಪಾರ್ಟೆಂಟ್ ಮಾಹಿತಿ ಕೊಡುತ್ತಿದ್ದೇನೆ, ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾದ ವಿಡಿಯೋವನ್ನು ನೋಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ.
Listen, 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 listen to me now.
ಈಗಾಗಲೇ L I C H F L statement ಹೇಗೆ ತೆಗೆದುಕೊಳ್ಳುವುದು, L I C premium paid ಸ್ಟೇಟ್ಮೆಂಟನ್ನು ಹೇಗೆ ಡೌನ್ಲೋಡ್ ಮಾಡುವುದು, L I C credit card powered by Axis Bank reward point redeem ಮಾಡುವ ವಿಧಾನ, L P G gas delivery charges ಎಷ್ಟು ಎಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಒಂದು ಬಾರಿ ಆ ಎಲ್ಲ ವಿಡಿಯೋಗಳನ್ನು ನೋಡಿಬಿಡಿ. CIBIL ಸ್ಕೋರ್ ಎಂದರೆ ಏನು? Credit Information Bureau India Limited. India Limited ಅಂದಕ್ಷಣ ಇದು ಸರ್ಕಾರಿ ಸಂಸ್ಥೆ ಅಲ್ಲ, ಇದೊಂದು ಖಾಸಗಿ ಸಂಸ್ಥೆ. ಈ ಸಂಸ್ಥೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನು ಮ್ಯಾನೇಜ್ ಮತ್ತು ಮಾನಿಟರಿಂಗ್ ಮಾಡುತ್ತಾರೆ. ನೀವು ಹಣವನ್ನು ಸಾಲ ಪಡೆದಾಗ ಸಾಲವನ್ನು ತೆಗೆದುಕೊಳ್ಳುವುದು ಬ್ಯಾಂಕುಗಳು ಮತ್ತು ಸಾಲ ನೀಡುವ ಸಂಸ್ಥೆಗಳು ಅವುಗಳನ್ನು ಮರುಪಾವತಿಸಲು ನಿಮ್ಮನ್ನು ನಂಬಬಹುದೇ ಎಂದು ತಿಳಿಯಲು ಬಯಸುತ್ತವೆ. ಈ ನಿರ್ಧಾರವನ್ನು ತೆಗೆದುಕೊಳ್ಳಲು ಅವರು CIBIL ಸ್ಕೋರ್ ಎಂಬ ವಿಶೇಷ ಸ್ಕೋರ್ ಅನ್ನು ಬಳಸುತ್ತಾರೆ. CIBIL ಸ್ಕೋರ್ ಮುನ್ನೂರು ಮತ್ತು ಒಂಬೈನೂರರ ನಡುವಿನ ಸಂಖ್ಯೆಯಾಗಿದೆ. ನಿಮ್ಮ ಸ್ಕೋರ್ ಹೆಚ್ಚಾದಷ್ಟು ಉತ್ತಮ ನಿಯಮಗಳೊಂದಿಗೆ ಸಾಲ ಪಡೆಯುವ ಸಾಧ್ಯತೆಗಳು ಉತ್ತಮವಾಗಿರುತ್ತದೆ, ಏಕೆಂದರೆ ನಿಮ್ಮ ಹಣವನ್ನು ನಿರ್ವಹಿಸುವಲ್ಲಿ ಮತ್ತು ನೀವು ನೀಡಬೇಕಾದ ಹಣವನ್ನು ಮರುಪಾವತಿಸಲು ನೀವು ಉತ್ತಮರು ಎಂದು ಅವರಿಗೆ ತಿಳಿದಿದೆ. CIBIL ಸ್ಕೋರ್ ವಿಭಿನ್ನ ವಿಷಯಗಳನ್ನು ಆಧರಿಸಿದೆ. ನಿಮ್ಮ ಹಿಂದಿನ ಸಾಲಗಳನ್ನು ನೀವು ಹೇಗೆ ಮರುಪಾವತಿಸಿದ್ದೀರಿ, ನೀವು ಲಭ್ಯವಿರುವುದಕ್ಕೆ ಹೋಲಿಸಿದರೆ ನೀವು ಎಷ್ಟು ಕ್ರೆಡಿಟ್ ಅನ್ನು ಬಳಸುತ್ತೀರಿ, ನೀವು ಎಷ್ಟು ಸಮಯದಿಂದ ಕ್ರೆಡಿಟ್ ಬಳಸುತ್ತಿದ್ದೀರಿ, ನಿಮ್ಮಲ್ಲಿರುವ ವಿವಿಧ ರೀತಿಯ ಕ್ರೆಡಿಟ್ಗಳು ಮತ್ತು ನೀವು ಹೊಂದಿದ್ದರೆ ಇತ್ತೀಚೆಗೆ ಹೊಸ ಕ್ರೆಡಿಟ್ಗಾಗಿ ಅರ್ಜಿ ಸಲ್ಲಿಸಲಾಗಿದೆ. ನಿಮ್ಮ ಕ್ರೆಡಿಟ್ ಕಾರ್ಡ್ ಬಿಲ್ಗಳು ಮತ್ತು ಲೋನ್ ಕಂತುಗಳನ್ನು ಸಮಯಕ್ಕೆ ಪಾವತಿಸುವುದು ನಿಮ್ಮ CIBIL ಸ್ಕೋರ್ ಅನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಕ್ರೆಡಿಟ್ ಕಾರ್ಡ್ ಬಳಕೆಯನ್ನು ಕಡಿಮೆ ಮಾಡುವುದು ಮತ್ತು ವಿವಿಧ ರೀತಿಯ ಕ್ರೆಡಿಟ್ಗಳು ಮಿಶ್ರಣವನ್ನು ಹೊಂದಿರುವುದು ಒಳ್ಳೆಯದು. ಉತ್ತಮ ಸ್ಕೋರ್ ಹೊಂದಿದರೆ ನೀವು ಸಾಲಗಳನ್ನು ತ್ವರಿತವಾಗಿ ಅನುಮೋದಿಸಬಹುದು ಎಂದರ್ಥ. ಆದರೆ ನಿಮ್ಮ ಸ್ಕೋರ್ ಕಡಿಮೆ ಇದ್ದರೆ ಸಾಲದಾತರು ಹೆಚ್ಚಿನ ಪುರಾವೆಗಳನ್ನು ಕೇಳಬಹುದು ಮತ್ತು ಕೆಲವೊಮ್ಮೆ ನಿಮ್ಮ ಸಾಲದ ಅರ್ಜಿಯನ್ನು ತಿರಸ್ಕರಿಸಬಹುದು. ಉತ್ತಮ ಕ್ರೆಡಿಟ್ ಸ್ಕೋರ್ಗಳನ್ನು ಹೊಂದಿರುವ ಜನರು ಕಡಿಮೆ ಬಡ್ಡಿ ದರಗಳು ಮತ್ತು ಉತ್ತಮ ಸಾಲದ ನಿಯಮಗಳನ್ನು ಮಾತುಕತೆ ಮಾಡುವ ಪ್ರಯೋಜನವನ್ನು ಹೊಂದಿದ್ದಾರೆ. ಭಾರತದಲ್ಲಿ CIBIL ಸ್ಕೋರ್ ಶ್ರೇಣಿ: ಅತ್ಯುತ್ತಮ CIBIL ಸ್ಕೋರ್ ಏಳ್ನೂರ ಐವತ್ತರಿಂದ ಒಂಬೈನೂರು, ಉತ್ತಮ CIBIL ಸ್ಕೋರ್ ಆರುನೂರ ಐವತ್ತರಿಂದ ಏಳ್ನೂರ ಐವತ್ತು, ಸರಾಸರಿ CIBIL ಸ್ಕೋರ್ ಐನೂರ ಐವತ್ತರಿಂದ ಆರುನೂರ ಐವತ್ತು, ಕಳಪೆ CIBIL ಸ್ಕೋರ್ ಮುನ್ನೂರರಿಂದ ಐದುನೂರು.
CIBIL score improve ಮಾಡುವುದು ಹೇಗೆ? CIBIL ಸ್ಕೋರ್ ಇಂಪ್ರೂವ್ ಮಾಡಲು ಟೂ ಆಪ್ಷನ್ ಇದೆ. ಅದರಲ್ಲಿ ಆಪ್ಷನ್ ಒನ್, ನಿಮ್ಮ ಹತ್ತಿರ ಕ್ರೆಡಿಟ್ ಕಾರ್ಡ್ ಇದ್ದರೆ ಆ ಕ್ರೆಡಿಟ್ ಕಾರ್ಡಿಂದ CIBIL ಸ್ಕೋರ್ ಇಂಪ್ರೂವ್ ಮಾಡಬಹುದು. ಉದಾಹರಣೆಗೆ, ನಿಮ್ಮ ಹತ್ತಿರ ಒನ್ ಲ್ಯಾಕ್ ಲಿಮಿಟ್ ಇರುವ ಕ್ರೆಡಿಟ್ ಕಾರ್ಡ್ ಇದೆ ಎಂದುಕೊಳ್ಳೋಣ. ಆ ಕ್ರೆಡಿಟ್ ಕಾರ್ಡ್ ಟೋಟಲ್ ಲಿಮಿಟಲ್ಲಿ ಪ್ರತಿಶತ ತರ್ಟಿ ಪರ್ಸೆಂಟ್ರಷ್ಟು ಅಥವಾ ಅದಕ್ಕಿಂತಲೂ ಕಡಿಮೆ ಉಪಯೋಗಿಸಿ, ಉಪಯೋಗ ಮಾಡಿದ ಹಣವನ್ನು ಬಿಲ್ಲಿಂಗ್ ಡೇಟ್ ನಂತರ ಬಿಫೋರ್ ಡ್ಯೂ ಡೇಟ್ ಪೇ ಮಾಡಬೇಕು. ಪ್ರತಿ ತಿಂಗಳು ಹೀಗೆ fifteen percent to thirty percent ಒಳಗೆ ಕ್ರೆಡಿಟ್ ಕಾರ್ಡನ್ನು ಬಳಸಿ ಡ್ಯೂ ಡೇಟ್ ಮುಂಚಿತವಾಗಿ ಯೂಸ್ ಮಾಡಿರುವ ಅಮೌಂಟನ್ನು ಆನ್ ಟೈಮ್ ಪೇ ಮಾಡಿ. ಹೀಗೆ ಆರು ತಿಂಗಳಿಂದ ಒಂದು ವರ್ಷದವರೆಗೆ ಹೀಗೆ ಮಾಡಿದ್ದೇ ಆದರೆ ನಿಮ್ಮ CIBIL ಸ್ಕೋರ್ ಇಂಪ್ರೂವ್ ಆಗುತ್ತದೆ. ಈಗ ನಿಮಗೆ ಕ್ರೆಡಿಟ್ ಕಾರ್ಡಿಂದ CIBIL ಸ್ಕೋರ್ ಇಂಪ್ರೂವ್ ಮಾಡಿಕೊಳ್ಳುವುದು ತಿಳಿದುಕೊಂಡಿದ್ದೀರಿ. ಬನ್ನಿ, ಇವಾಗ ನಾವು ನಿಮ್ಮ ಹತ್ತಿರ ಯಾವುದೇ ಕ್ರೆಡಿಟ್ ಕಾರ್ಡ್ ಇಲ್ಲದೆ CIBIL ಸ್ಕೋರ್ ಹೇಗೆ ಇಂಪ್ರೂವ್ ಮಾಡುವುದು ಎಂದು ತಿಳಿದುಕೊಳ್ಳೋಣ. ಯಾರ ಹತ್ತಿರ ಕ್ರೆಡಿಟ್ ಕಾರ್ಡ್ ಇಲ್ಲವೋ ಆಗ ನಿಮ್ಮ ಬ್ಯಾಂಕ್ ಅಕೌಂಟ್ ಯಾವ ಬ್ಯಾಂಕಲ್ಲಿ ಇದೆ ಆ ಬ್ಯಾಂಕಲ್ಲಿ ನೀವು F D based credit card ತೆಗೆದುಕೊಳ್ಳಬಹುದು. ಎಫ್ ಡಿ ಬೇಸ್ಡ್ ಕ್ರೆಡಿಟ್ ಕಾರ್ಡ್ಗೆ ಯಾವುದೇ ರೀತಿ CIBIL ಸ್ಕೋರ್ ಬೇಕಾಗಿಲ್ಲ. ಅಂದರೆ ನೀವು ಮಾಡಿರುವ ಎಫ್ ಡಿ ಅಮೌಂಟಲ್ಲಿ ನಿಮಗೆ ಅಪ್ ಟು ನೈಂಟಿ ಪರ್ಸೆಂಟ್ರಷ್ಟು ಲಿಮಿಟ್ ಇರುವ ಕ್ರೆಡಿಟ್ ಕಾರ್ಡ್ ನೀಡುತ್ತಾರೆ. ಈ F D based credit card ಅಲ್ಲಿ ನಿಮಗೆ ಕೊಟ್ಟಿರುವ ಲಿಮಿಟಲ್ಲಿ ಫಿಫ್ಟೀನ್ ಟು ತರ್ಟಿ ಪರ್ಸೆಂಟ್ ಒಳಗಡೆ ಯೂಸ್ ಮಾಡಿಕೊಂಡು ಬಿಫೋರ್ ಡ್ಯೂ ಡೇಟ್ ಒಳಗಡೆ ಪೇ ಮಾಡಿ. ಹೀಗೆ ಪ್ರತಿ ತಿಂಗಳು ಅಂದರೆ ಆರು ತಿಂಗಳಿಂದ ಒಂದು ವರ್ಷ ನಿಮ್ಮ ಕ್ರೆಡಿಟ್ ಲಿಮಿಟಲ್ಲಿ ಫಿಫ್ಟೀನ್ ಟು ತರ್ಟಿ ಪರ್ಸೆಂಟ್ ಒಳಗಡೆ ಉಪಯೋಗ ಮಾಡಿ ಆನ್ ಟೈಮ್ ಪೇಮೆಂಟ್ ಮಾಡಿದ್ದೇ ಆದರೆ ನಿಮ್ಮ credit score ಬೂಸ್ಟ್ ಆಗುತ್ತದೆ. ಈ ಸೌಲಭ್ಯ ಆಲ್ಮೋಸ್ಟ್ ಬ್ಯಾಂಕ್ಗಳಲ್ಲಿ ಕೊಡುತ್ತಾರೆ. ಉದಾಹರಣೆಗೆ Axis bank, Canara bank, Karnataka bank, I C I C I bank, H D F C bank, S B I bank, ಹೀಗೆ ಹಲವಾರು ಬ್ಯಾಂಕ್ಗಳಲ್ಲಿ ಈ ಸೌಲಭ್ಯವಿದೆ. F D based credit card ಬಳಸಿ CIBIL ಸ್ಕೋರ್ ಇಂಪ್ರೂವ್ ಮಾಡಿಕೊಳ್ಳೋದು ನೀವು ತಿಳಿದುಕೊಂಡಿರಿ. ಹಾಗೆ ಎಫ್ ಡಿ ಮಾಡಿರುವ ಅಮೌಂಟ್ಗೆ ನಿಮಗೆ four to six percent interest ಕೂಡ ಬರುತ್ತದೆ. CIBIL ಸ್ಕೋರ್ ಯಾಕೆ ಕಡಿಮೆಯಾಗುತ್ತದೆ ಎಂದು ತಿಳಿದುಕೊಳ್ಳೋಣ. ಯಾರಿಗಾದರೂ ಚೆಕ್ ಕೊಟ್ಟಿರ್ತೀರಾ? ಆಗ ಚೆಕ್ ಅಲ್ಲಿ ನೀವು ಕೊಟ್ಟಿರುವ ಅಮೌಂಟ್ ನಿಮ್ಮ ಅಕೌಂಟಲ್ಲಿ ಇಲ್ಲದಿದ್ದರೆ ಚೆಕ್ ಬೌನ್ಸ್ ಆಗುತ್ತದೆ. ಇದರಿಂದ CIBIL ಸ್ಕೋರ್ಗೆ ಇಂಪ್ಯಾಕ್ಟ್ ಆಗುತ್ತದೆ. ನೀವು ಯಾವುದಾದರೂ ಲೋನ್ ತೆಗೆದುಕೊಂಡಿರುತ್ತೀರಿ. ಆಗ ಇ ಎಂ ಐ ಡಿಡಕ್ಷನ್ ದಿನ ನಿಮ್ಮ ಖಾತೆಯಲ್ಲಿ ಅಮೌಂಟ್ ಇಲ್ಲದಿದ್ದರೆ ಆಗ ಕೂಡ CIBIL ಸ್ಕೋರ್ಗೆ ಇಂಪ್ಯಾಕ್ಟ್ ಆಗುತ್ತದೆ. ಏನಾದರೂ ಸಂಘಗಳಲ್ಲಿ ಗ್ರೂಪ್ ಲೋನ್ ತೆಗೆದುಕೊಂಡಿರುತ್ತೀರಿ. ಆ ಗ್ರೂಪ್ ಅಲ್ಲಿ ಒಬ್ಬರಿಗೆ ಒಬ್ಬರು ಶ್ಯೂರಿಟಿ ಕೊಟ್ಟಿರ್ತಾರೆ. ಆಗ ನೀವು ಯಾರಿಗೆ ಶ್ಯೂರಿಟಿ ಕೊಟ್ಟಿರುತ್ತೀರಿ ಅವರು ಇ ಎಂ ಐ ಡ್ಯೂ ಮಾಡಿದ್ದೇ ಆದರೆ ಆಗಲೂ ಕೂಡ CIBIL ಸ್ಕೋರ್ ಕಡಿಮೆಯಾಗುವ ಸಾಧ್ಯತೆ ಇದೆ. ನಿಮ್ಮ ಹತ್ತಿರ ಕ್ರೆಡಿಟ್ ಕಾರ್ಡ್ ಇದ್ದು ಅದರ ಡ್ಯೂ ಅಮೌಂಟ್ ಅನ್ನು ಆನ್ ಟೈಮ್ ಪೇ ಮಾಡದೆ ಲೇಟ್ ಪೇ ಮಾಡಿದರೆ ಆಗಲೂ ಕೂಡ CIBIL ಸ್ಕೋರ್ ಡೌನ್ ಆಗುತ್ತದೆ.
CIBIL score ಕಡಿಮೆಯಾದರೆ ಏನೆಲ್ಲ ತೊಂದರೆಯಾಗುತ್ತದೆ? ನಿಮ್ಮ CIBIL ಸ್ಕೋರ್ ಕಡಿಮೆಯಾದರೆ ನಿಮಗೆ ಎಲ್ಲ ಬ್ಯಾಂಕ್ಗಳಿಂದ ಲೋನ್ ಅಪ್ಲಿಕೇಶನ್ ರಿಜೆಕ್ಟ್ ಆಗುವ ಸಾಧ್ಯತೆ ಇದೆ. ನೀವು ಯಾವುದೇ ಬ್ಯಾಂಕಿಂದ ಕ್ರೆಡಿಟ್ ಕಾರ್ಡ್ ತೆಗೆದುಕೊಳ್ಳಲು ಆಗುವುದಿಲ್ಲ. CIBIL ಸ್ಕೋರ್ ಕಡಿಮೆ ಆಗುವುದರಿಂದ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಆಗುವ ಸಾಧ್ಯತೆ ಇದೆ. Personal loan, home loan, vehicle loan, product loan ಇದ್ಯಾವುದಕ್ಕೂ ನೀವು ಎಲಿಜಿಬಿಲಿಟಿ ಆಗುವುದಿಲ್ಲ. CIBIL ಸ್ಕೋರನ್ನು ಹೇಗೆ ಲೆಕ್ಕ ಹಾಕಲಾಗುತ್ತದೆ? CIBIL ಸ್ಕೋರ್ ಲೆಕ್ಕ ಹಾಕಲು ನಿಮ್ಮ ಕ್ರೆಡಿಟ್ ಇತಿಹಾಸ, ಕ್ರೆಡಿಟ್ ಬಳಕೆ, ಕ್ರೆಡಿಟ್ ಮಿಕ್ಸ್ ಮತ್ತು ಅವಧಿ ಇತರೆ ಅಂಶಗಳು. ಇಲ್ಲಿವರೆಗೂ ನಾನು ನಿಮಗೆ CIBIL ಸ್ಕೋರ್ಗೆ ಸಂಬಂಧಪಟ್ಟ ಮಾಹಿತಿ ತಿಳಿಸಿದ್ದೇನೆ. ಇದನ್ನು ಬಿಟ್ಟು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಆದಷ್ಟು ಬೇಗ ನೀವು ಕಮೆಂಟ್ ಮಾಡಿ ತಿಳಿಸಿದ ವಿಷಯದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಡುತ್ತೇನೆ. ನಾನು ತಿಳಿಸಿರುವ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಒಂದು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ನಮಗೆ ತುಂಬ ಅತ್ಯಮೂಲ್ಯವಾದದ್ದು. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. Thank you for watching.